ಸರ್ ನಮಸ್ತೆ.
ನಮಸ್ತೆ
ಸರ್, ನೋಡ್ತಾ ಇದ್ದೀರಾ ನೀವು, ಅಬ್ಸರ್ವ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಬಹಳಷ್ಟು ಕೋಲಾಹಲ ಎಬ್ಬಿಸಿದಂತ ಕೇಸ್ ಇದು. ಭೀಮಾ ಆತನ ಎಲ್ಲಿಂದೋ ಯಾರೋ ಒಂದು ತಂಡ ಕರ್ತಂದಿದೆ, ಆತನ ಪುಸಲಾಯಿಸಿ ಆತನ ಬಳಿ ಹೇಳಿಕೆ ಕೊಡಿಸಲಾಗಿದೆ ಅಂತ ಈಗೆಲ್ಲ ಬಹಳ ಜನ ಮಾತನಾಡ್ಕೊಳ್ತಾ ಇರೋದೇ, ಓ ಮಹೇಶ್ ತಿಮರೋಡಿ ಟೀಮು ಮತ್ತು ಗಿರೀಶ್ ಮಟ್ಟಣ್ಣನವ್ರ ಟೀಮು ಇವರೇ ಕರ್ಕೊಂಡು ಬಂದಿರೋದು ಅನ್ನೋ ರೀತಿಯಾಗಿ. ಅದು ಏನಾಗ್ತಾ ಇದೆ ಅಪ್ಡೇಟ್ಸು, ಇದೆಲ್ಲ ಸತ್ಯನಾ? ಇದ್ರ ಬಗ್ಗೆ ನಿಮ್ ಫಸ್ಟ್ ರಿಯಾಕ್ಷನ್ ಏನು ಸರ್?
ವಿಧಾನಸಭೆಯೊಳಗೆ ಕುಂತವ್ರು ಇಷ್ಟೊಂದು ಶತಮೂರ್ಖರ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಿದ್ದರಾಮಯ್ಯನವರು 24 ಕೊಲೆ ಮಾಡಿದ್ದಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂತ ಎಷ್ಟು ದೊಡ್ಡ ಸುಳ್ಳು. ಅದನ್ನ ಜನರು ಟ್ಯಾಕ್ಸ್ ಪೇ ಮಾಡಿದ್ದ ದುಡ್ಡಲ್ಲಿ ಅಧಿವೇಶನ ಮಾಡ್ತಾರೆ. ದುಡ್ಡನ್ನ ನೋಡಿ ಯಾವ ರೀತಿ ಪೋಲ್ ಮಾಡ್ತಾ ಇದ್ದಾರೆ. 2 ವರ್ಷದ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರಿಗೆ ರೆಫರೆನ್ಸ್ ಕೊಟ್ಟು ಸಿದ್ದರಾಮಯ್ಯ ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋದ್ರ ಸಲುವಾಗಿ ಮಾತಾಡಿದ್ದದು. ಇವರು ಕಟ್ಟು ಎಡಿಟು ಪೇಸ್ಟು ಮಾಡಿ ಹಾಕಿ ಯಾವಾಗ 2023ರ ಚುನಾವಣೆ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಅವರಿಗೆ ಕ್ವಶನ್ ಮಾಡಿ ತಕರಾರು ಮಾಡಿ, ನೀವು CMಗೇನೆ ಕೊಲೆಗಡಕ ಅಂತೀರಲ್ಲ, ಹೌದು ನಮ್ಮ ಶಾಸಕರು ನಮ್ಮ ಪ್ರಥಮ ಪ್ರಜೆ ತಾಲೂಕಿಂದು, ಹಂಗಿದ್ರೆ ನಾವು ನಂಬಲೇಬೇಕಾಗುತ್ತೆ ಅದನ್ನ. ಆಯ್ತು, ಅವ್ರು ಹೇಳಿದಾರೆ ಅಂತ ಹೇಳಿದ್ರೆ ನಾನು ಹೇಳ್ತೇನೆ CM ಕೊಲೆ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಜವಾಬ್ದಾರಿ ತಗೊಳ್ಳೋದು ಯಾರು? ತನಿಖೆ ಮಾಡೋ ಜವಾಬ್ದಾರಿ ಯಾರು? ಅದನ್ನ ಒಂದ್ ವೇಳೆ ತನಿಖೆ ಮಾಡಿ ಅದು ನಿಜ ಇತ್ತಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಏನೋ ರಾಜೀನಾಮೆ ಕೊಡಬೇಕು, ಕೊಲೆಗಡಕ ಅಂತ ಹೇಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಹರೀಶ್ ಪೂಂಜಾ ರಾಜೀನಾಮೆ ಕೊಡಬೇಕು. ಇದನ್ನು ಸಿದ್ದರಾಮಯ್ಯ ಅವ್ರನ್ನ ಡಿಫೆಂಡ್ ಮಾಡೋದ್ರ ಸಲುವಾಗಿ ಆಗಿನ ಸಿದ್ದರಾಮಯ್ಯ ಅವರ ಆಪ್ತರಾಗಿದ್ದಂತಹ ಯಾರು ಬಂಗೇರವರು, ವಸಂತ ಬಂಗೇರವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೇಳಿದ್ದಾರೆ, ನೋಡ್ರಿ ಹರೀಶ್ ಪೂಂಜಾ ಹಿಂಗ್ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ನೀವು ಒಂದು ಖಡಕ್ಕಾಗಿ ಒಂದು ರಿಯಾಕ್ಷನ್ ಕೊಡಿ ಅಂದಿದ್ದು ಕೇಳಿದ್ದು 2023 ಚುನಾವಣೆಯಲ್ಲಿ. ವಿಧಾನಸಭೆ ಇವತ್ತಿನ ಅಧಿವೇಶನದಲ್ಲಿ ಆರ್ ಅಶೋಕ್, ಸುರೇಶ್ ಕುಮಾರ್ ಹೇಳ್ತಾರೆ, DK Shivakumar ಹೇಳ್ತಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದೀವಿ ಅಂತ ಹೇಳ್ತಾರೆ. ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಇವ್ರದ್ದು ಲಾಜಿಂಗ್ ನಲ್ಲಿ ಆದಂತ ಕೊಲೆಯನ್ನ ಬಹಿರಂಗ ಮಾಡಿದೀವಲ್ಲ, ಆ ಸ್ಕ್ಯಾಂಡಲ್ ಅನ್ನ ಬರಿಯಲ್ಲ ಇದನ್ನ ಸ್ಕ್ಯಾಂಡಲ್ ಅನ್ನ ಬಹಿರಂಗ ಮಾಡಿದೀವಲ್ಲ, ಅದ್ರ ಸಲುವಾಗಿ ಹೆದರ್ಕೊಂಡು ಅದನ್ನ ದಾರಿ ತಪ್ಪಿಸೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಎರಡನೇದು ನೀವು ಹೇಳಿದ್ರಿ ಅದು ಭೀಮಾ ಏನೋ ಒಂದು ತಂಡ ಇತ್ತು. ಹಾ, ಕೇಳಿ ನಾನು ಹೇಳ್ತೇನೆ ಕೇಳಿ, ಅದ್ರದ್ದು ಕೂಡ ದಿನ ಏನ್ ಇವ್ರು ಕತೆ ಕಟ್ತಾ ಇದಾರೆ ಅಂತ ಹೇಳಿ. ನಾವು ಏನೋ ಯಾರೋ 3 ಜನ ಹೋಗಿ ತಮಿಳ್ನಾಡಿಗೆ ಹೋಗಿ ಕರ್ಕೊಂಡ್ ಬಂದ್ರಂತೆ, ಅವ್ರಿಗೆ ಹೇಳ್ಸಿದ್ರಂತೆ, ಶುದ್ಧ ಸುಳ್ಳು. ಆ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ನಮ್ಗೆ ಕಡೆಂತರ ಮಾಹಿತಿ ತಿಳ್ಕೊಬೇಕಾಗಿತ್ತು, ಸ್ಟೇಟ್ಮೆಂಟ್ ತಗೋಬೇಕಾಗಿದ್ದು SIT ಅವರು ಹೊರತು ಈ ಪುಡಾರಿ ರಾಜಕಾರಣಿಗಳಲ್ಲ ಇವರು. ಅವರಲ್ಲ. SIT ಅವ್ರು ಕೇಳಿದ್ರೆ ಪ್ರತಿಯೊಂದು ಮಾಹಿತಿನೂ ಕೂಡ SIT ಸಿಗುತ್ತೆ. ಯಾವ ಕಾರಣಕ್ಕೂ ನಾವಾಗ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಲಿ ಹೋಗಿ ಕರ್ಕೊಂಡು ಬಂದೇ ಇಲ್ಲ, ಅದು ಶುದ್ಧ ಸುಳ್ಳು. ಅದಕ್ಕೆ ಬೇಕಾದಂತಹ ಎಲ್ಲಾ ಪುರಾವೆಗಳು ಕೂಡ SITಗೆ ಕೊಡಲಾಗುವುದು.
ಅಲ್ಲ ಸರ್, ಈಗ ಸದ್ಯ ಭೀಮಾ ಈಗ ಹೇಳ್ತಾ ಇರೋದೆಲ್ಲ ಒಪ್ಕೊಂಡ್ಬಿಟ್ಟಿದಾನ, ತಪ್ಪು ಒಪ್ಕೊಂಡ್ಬಿಟ್ಟಿದಾನ? ಹಾಗಾದ್ರೆ
ಅದನ್ನ ಯಾರು ಹೇಳಿದ್ರು ಸರ್? ಅದನ್ನ ಯಾರು ಹೇಳಿದ್ರು?
ಇವತ್ತು ಸದನದಲ್ಲಿ ಅದೇ ವಿಷಯವಾಗಿ ಚರ್ಚೆ ಆಯ್ತು.
ನೋಡಿ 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 ಏನಾಗಿದೆ, 15 ದಿನ maybe 10 to 15 days ಹಿಂದ್ಗಡೆ ಒಂದು ಆಪಾದನೆ ಬಂದಿತ್ತು, ಆರೋಪ ಬಂದಿತ್ತು. SIT ಅಧಿಕಾರಿ ಮಂಜುನಾಥ್ ಗೌಡ ಭೀಮನಿಗೆ ಹೆದರಿಸಿ, ಪ್ರೈವೇಟ್ ಆಗಿ ಕರೆಸಿ ಹೆದರಿಸಿ ಅವನ ಕಡೆ ವಿಡಿಯೋ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಸ್ವತಃ ಭೀಮನೇ ಹೇಳಿದ್ದು ಅಡ್ವೊಕೇಟ್ಗೆ. ನೋಡಿ, ನನಗೆ ಹೆದರಿಸಿ ಒಂದು ವಿಡಿಯೋ ಮಾಡ್ಕೊಂಡ್ರು ಅಂತ ಹೇಳಿ ತಕ್ಷಣನೇ ಅಡ್ವೊಕೇಟು ಅದನ್ನ ಅಬ್ಜೆಕ್ಷನ್ ಮಾಡಿದ್ರು, ಅದನ್ನ ಈ ತರ ಹೆಂಗೆ ಹೆದರ್ಸ್ತಾ ಇದ್ರಿ ಅಂತ ಹೇಳಿ. ಈ ಮಂಜುನಾಥ್ ಅನ್ನುವಂಥ ಅಧಿಕಾರಿ ಅದೇನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಾನೆ, ಮೋಸ್ಟ್ಲಿ ಇವ್ರಿಗೆ ಏನಾದ್ರು ಹೇಳಿರ್ಬೇಕು, ಅವ್ನು ಹೆದರಿಸಿ ಮಾಡಿದ್ದಿರ್ಬೋದು ಅದು. ಒಂದ್ ವೇಳೆ ನೋಡಿ ಅದು ಬಯಲಾಗ್ಬೇಕಲ್ಲ, ಅವ್ನು ಇವತ್ತು ಹೇಳಿದ್ನ 15 ದಿನದಿಂದ ಹೇಳಿದ್ದ, ಅದು ಯಾರ ಮುಂದೆ ಹೇಳಿದ್ದು? ಟೀಮ್ ಮುಂದೆ ಹೇಳಿದ್ದ ಅಥವಾ ಸಿಂಗಲ್ ಅಧಿಕಾರಿಗಳ ಮುಂದೆ ಹೇಳಿದ್ದ? ಅದನ್ನು ಪ್ರಸಾರ ಮಾಡ್ಲಿ ಅವರು. SIT ಮುಖ್ಯಸ್ಥರು ಹೇಳಿದ್ರ ಅದನ್ನ ವರದಿ ಕೊಡ್ತಾ? ಇನ್ನು SIT ವರದಿ ಕೊಡ್ಲಾರ್ದೆ ಹೆಂಗ್ ಲೀಕ್ ಆಯ್ತು, ಅದು ನಮ್ಮ ಪ್ರಶ್ನೆ. ಅವನೇನಾದ್ರೂ ಹೇಳಿದ್ರೆ, ಅವನು ತಪ್ಪು ಅಥವಾ ಏನೋ ಹೇಳಿದ್ರೆ ಕೂಡ, ನಮ್ಮ ಮೇಲೆ ಆರೋಪ ಮಾಡಿದ್ರು ಕೂಡ ನಮ್ಗೆ ನೋಟಿಸ್ ಕೊಟ್ಟಾಗ ಖಂಡಿತ ಉತ್ತರ ಸಿಗುತ್ತೆ. ಸುಳ್ಳು ಸುಳ್ಳು ಉತ್ತರ ಸಿಗಲ್ಲ, ನಿಜವಾದ ಉತ್ತರನೇ ಸಿಗುತ್ತೆ. ಈಗ ಮಧ್ಯಂತರ ವರದಿನೇ ಕೊಟ್ಟಿಲ್ಲ ಇನ್ನು ಇವ್ರಿಗೆ TV ಚಾನಲ್ಗೆ ಲೀಕ್ ಮಾಡಿದಂಥವ್ರು ಯಾರು? ಇದು ನೋಡಿ, ಇವರು ದಿನೇ ದಿನೇ ಸಿಕ್ಕಾಕೋತಾ ಇದ್ದಾರೆ, ತನಿಖೆ ಮುಖಾಂತರ ದಿನೇ ದಿನ ಸಿಕ್ಕಾಕೋತಾ ಇದ್ದಾರೆ. ಅದನ್ನ ದಾರಿ ತಪ್ಪಿಸೋದಕ್ಕೆ ಈ ರೀತಿ ಒಂದ್ ದಿನ ಒಂದು ಹೊಸ ಹೊಸ ಕತೆ ಕಟ್ತಾ ಇದ್ದಾರೆ. ಅಲ್ರಿ, ಅಧಿವೇಶನದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಕೊಲೆ ಮಾಡಿದ್ದ CM ಅಂತ ಆರೋಪ ಅಂತ ಎಂತ ಹಸಿ ಹಸಿ ಸುಳ್ಳು ಹೇಳ್ತಾ ಇದಾರಲ್ಲ, ಅವ್ರು ಹೇಳಿದ್ದು ಏನೋ. ನಾನು ಕೇಳೋದು ಒಂದು ಪ್ರಶ್ನೆ ಸರ್, ಮಹೇಶ್ ಶೆಟ್ಟಿ ತಿಮರೋಡಿನ ಅರೆಸ್ಟ್ ಮಾಡ್ಬೇಕು ಅಂತ ಸುದ್ದಿ ಹಬ್ಸಿದಾರಲ್ಲ, ಹರೀಶ್ ಪೂಂಜಾ ಅವ್ರನ್ನ ಅರೆಸ್ಟ್ ಮಾಡ್ತಾರಾ? ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ 2023ರಲ್ಲಿ ಹೇಳೋ 2 ದಿನ, 1 ಅಥವಾ 2 ದಿನ ಹಿಂದೆ ಹರೀಶ್ ಪೂಂಜಾನೇ ಹೇಳಿದ್ದಾರೆ, ಅದನ್ನ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಸೊ ಹರೀಶ್ ಪೂಂಜಾ ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಹೇಳ್ತಾರೆ ಆರ್ ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು.
ಅವ್ರ ಮಾತನ್ನ ನಾನು ಯಥಾವತ್ತಾಗಿ ಹೇಳಿದ್ದೀನಿ ಅಂತಾನು ಕೂಡ ಈಗ ಫಸ್ಟ್ ರಿಯಾಕ್ಷನ್ ಅವ್ರು ಮಹೇಶ್ ತಿಮರೋಡಿ ಅವ್ರು ಕೊಟ್ಬಿಟ್ಟಿದ್ದಾರೆ ಸರ್. ನಾನು ಹೇಳ್ತಿರೋದು ಈಗ ಸದ್ಯ ತುಂಬಾ ಜನಸಾಮಾನ್ಯರಿಗೆ ಸೆನ್ಸಿಬಲ್ ಇಶ್ಯೂಸ್ ಅಂದ್ರೆ
ಯಾಕಂತ ಹೇಳಿದ್ರೆ
ಭೀಮನ ವಿಷಯವಾಗಿ ಸರ್ ಎಲ್ರಿಗೂ ಬಹಳ ಗೊಂದಲ ಕಾಡ್ತಾ ಇರೋದು ಭೀಮನ ವಿಷಯವಾಗಿ. ಇಲ್ಲ ಆತ ತಪ್ಪು ಒಪ್ಕೊಂಡ್ಬಿಟ್ಟಿದ್ದಾನೆ, ಇಲ್ಲ ನಾನು ಚೆನ್ನೈನಿಂದ ನನ್ನನ್ನು ಯಾರೋ ಕರೆತಂದ್ರು, ಅವ್ರು ಹೇಳು ಅಂತ ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ. ಅಪಾರ್ಟ್ ಫ್ರಮ್ that ನಿಮ್ಮ ಇಬ್ಬರ ಹೆಸರು ತಗೊಳ್ದೇ ಇದ್ರು ಸಹಿತ ಹಾಗಾದ್ರೆ ಭೀಮ ಈಗೆಲ್ಲ ತೋರಿಸಿದಾನ ಅಂತ ಒಂದು ಗೊಂದಲ ಸರ್, ಒಂದು ಕ್ಲಾರಿಟಿ ತೋರಿಸಿದಾನ ಆತ ಅಥವಾ ಇನ್ನೂ ಕೂಡ ಇದು ಕಂಟಿನ್ಯೂ ಆಗುತ್ತೆ SIT ತನಿಖೆ ಅನ್ನೋ ವಿಚಾರ?
ಖಂಡಿತ ಕಂಟಿನ್ಯೂ ಆಗಬೇಕು. ಅದನ್ನ ತಪ್ಪಿಸೋದಕ್ಕೇನೆ, ನಿಲ್ಲಿಸೋದಕ್ಕೇನೆ ಇಂಥ ಸುಳ್ಳು ಸುಳ್ಳು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅತ್ಯಾಚಾರಿ ಕೊಲೆಗಡಕ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ.
ಓಕೆ ಓಕೆ, ಅದೊಂದು ಫೈನಲ್ ಈ ಮಧ್ಯಂತರ ವರದಿ ಬಿಟ್ಟು SIT ನ ಒಂದು ಕಂಪ್ಲೀಟ್ ರಿಪೋರ್ಟ್ ಕೊಡಬೇಕು ಅಂತ ನೀವು ಹೇಳ್ತಾ ಇದ್ರಿ ಸರ್ ಹಾಗಾದ್ರೆ?
ಹೌದು ಹೌದು, ಕಂಪ್ಲೀಟ್ ಸರ್. ಇನ್ವೆಸ್ಟಿಗೇಷನ್ ಮುಗಿಲಿ ರೀ, ಯಾಕೆ ಅವಸರ? ಯಾಕೆ ಅವಸರ? ಇನ್ವೆಸ್ಟಿಗೇಷನ್ ಮುಗಿದ್ಮೇಲೆ ಬರ್ಲಿ ಇವೆಲ್ಲ ಹೊರಗಡೆ. ಈಗ ಯಾರು ಲೀಕ್ ಮಾಡಿದವರು ಬೇಕಲ್ವಾ? Okay okay
okay sir.
ಸರ್ ನಮಸ್ತೆ.
ನಮಸ್ತೆ
ಸರ್. ನೋಡ್ತಾ ಇದ್ದೀರಾ ನೀವು, ಅಬ್ಸರ್ವ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಬಹಳಷ್ಟು ಕೋಲಾಹಲ ಎಬ್ಬಿಸಿದಂತ ಕೇಸ್ ಇದು. ಭೀಮಾ ಆತನ ಎಲ್ಲಿಂದೋ ಯಾರೋ ಒಂದು ತಂಡ ಕರ್ತಂದಿದೆ, ಆತನ ಪುಸ್ಲಾಯಿಸಿ ಆತನ ಬಳಿ ಹೇಳಿಕೆ ಕೊಡಿಸಲಾಗಿದೆ ಅಂತ ಈಗೆಲ್ಲ ಬಹಳ ಜನ ಮಾತನಾಡ್ಕೊಳ್ತಾ ಇರೋದೇ, ಓ ಮಹೇಶ್ ತಿಮರೋಡಿ ಟೀಮು ಮತ್ತು ಗಿರೀಶ್ ಮಟ್ಟಣ್ಣನವ್ರ ಟೀಮು ಇವರೇ ಕರ್ಕೊಂಡು ಬಂದಿರೋದು ಅನ್ನೋ ರೀತಿಯಾಗಿ. ಅದು ಏನಾಗ್ತಾ ಇದೆ ಅಪ್ಡೇಟ್ಸು, ಇದೆಲ್ಲ ಸತ್ಯನಾ? ಇದ್ರ ಬಗ್ಗೆ ನಿಮ್ ಫಸ್ಟ್ ರಿಯಾಕ್ಷನ್ ಏನ್ ಸರ್?
ವಿಧಾನಸಭೆಯೊಳಗೆ ಕುಂತವ್ರು ಇಷ್ಟೊಂದು ಶತಮೂರ್ಖರ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಿದ್ದರಾಮಯ್ಯನವರು 24 ಕೊಲೆ ಮಾಡಿದ್ದಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂತ ಎಷ್ಟು ದೊಡ್ಡ ಸುಳ್ಳು. ಅದನ್ನ ಜನರು ಟ್ಯಾಕ್ಸ್ ಪೇ ಮಾಡಿದ್ದು ದುಡ್ಡಲ್ಲಿ ಅಧಿವೇಶನ ಮಾಡ್ತಾರೆ. ದುಡ್ಡನ್ನ ನೋಡಿ ಯಾವ ರೀತಿ ಪೋಲ್ ಮಾಡ್ತಾ ಇದ್ದಾರೆ. 2 ವರ್ಷದ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರಿಗೆ ರೆಫರೆನ್ಸ್ ಕೊಟ್ಟು ಸಿದ್ದರಾಮಯ್ಯ ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋದ್ರ ಸಲುವಾಗಿ ಮಾತಾಡಿದ್ದದು. ಇವರು ಕಟ್ಟು ಎಡಿಟು ಪೇಸ್ಟು ಮಾಡಿ ಹಾಕಿ ಯಾವಾಗ 2023ರ ಚುನಾವಣೆ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಅವರಿಗೆ ಕ್ವಶನ್ ಮಾಡಿ ತಕರಾರು ಮಾಡಿ, ನೀವು CMಗೇನೆ ಕೊಲೆಗಡಕ ಅಂತೀರಲ್ಲ, ಹೌದು ನಮ್ಮ ಶಾಸಕರು ನಮ್ಮ ಪ್ರಥಮ ಪ್ರಜೆ ತಾಲೂಕಿಂದು, ಹಂಗಿದ್ರೆ ನಾವು ನಂಬಲೇಬೇಕಾಗತ್ತೆ ಅದನ್ನ. ಆಯ್ತು, ಅವ್ರು ಹೇಳಿದಾರೆ ಅಂತ ಹೇಳಿದ್ರೆ ನಾನು ಹೇಳ್ತೇನೆ CM ಕೊಲೆ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಜವಾಬ್ದಾರಿ ತಗೊಳ್ಳೋದು ಯಾರು? ತನಿಖೆ ಮಾಡೋ ಜವಾಬ್ದಾರಿ ಯಾರು? ಅದನ್ನ ಒಂದ್ ವೇಳೆ ತನಿಖೆ ಮಾಡಿ ಅದು ನಿಜ ಇತ್ತಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಏನೋ ರಾಜೀನಾಮೆ ಕೊಡಬೇಕು, ಕೊಲೆಗಡಕ ಅಂತ ಹೇಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಹರೀಶ್ ಪೂಂಜಾ ರಾಜೀನಾಮೆ ಕೊಡಬೇಕು. ಇದನ್ನು ಸಿದ್ದರಾಮಯ್ಯ ಅವ್ರನ್ನ ಡಿಫೆಂಡ್ ಮಾಡೋದ್ರ ಸಲುವಾಗಿ ಆಗಿನ ಸಿದ್ದರಾಮಯ್ಯ ಅವರ ಆಪ್ತರಾಗಿದ್ದಂತಹ ಯಾರು ಬಂಗೇರವರು, ವಸಂತ ಬಂಗೇರವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೇಳಿದ್ದಾರೆ, ನೋಡ್ರಿ ಹರೀಶ್ ಪೂಂಜಾ ಹಿಂಗ್ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ನೀವು ಒಂದು ಖಡಕ್ಕಾಗಿ ಒಂದು ರಿಯಾಕ್ಷನ್ ಕೊಡಿ ಅಂದಿದ್ದು ಕೇಳಿದ್ದು 2023 ಚುನಾವಣೆಯಲ್ಲಿ. ವಿಧಾನಸಭೆ ಇವತ್ತಿನ ಅಧಿವೇಶನದಲ್ಲಿ ಆರ್ ಅಶೋಕ್, ಸುರೇಶ್ ಕುಮಾರ್ ಹೇಳ್ತಾರೆ, DK Shivakumar ಹೇಳ್ತಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದೀವಿ ಅಂತ ಹೇಳ್ತಾರೆ. ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಇವ್ರದ್ದು ಲಾಜಿಂಗ್ ನಲ್ಲಿ ಆದಂತ ಕೊಲೆಯನ್ನ ಬಹಿರಂಗ ಮಾಡಿದೀವಲ್ಲ, ಆ ಸ್ಕ್ಯಾಂಡಲ್ ಅನ್ನ ಬರಿಯಲ್ ಇದನ್ನ ಸ್ಕ್ಯಾಂಡಲ್ ಅನ್ನ ಬಹಿರಂಗ ಮಾಡಿದೀವಲ್ಲ, ಅದ್ರ ಸಲುವಾಗಿ ಹೆದರ್ಕೊಂಡು ಅದನ್ನ ದಾರಿ ತಪ್ಪಿಸೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಎರಡನೇದು ನೀವು ಹೇಳಿದ್ರಿ ಅದು ಭೀಮಾ ಏನೋ ಒಂದು ತಂಡ ಇತ್ತು. ಹಾ, ಕೇಳಿ ನಾನು ಹೇಳ್ತೇನೆ ಕೇಳಿ, ಅದ್ರದ್ದು ಕೂಡ ದಿನ ಏನು ಇವ್ರು ಕತೆ ಕಟ್ತಾ ಇದಾರೆ ಅಂತ ಹೇಳಿ. ನಾವು ಏನೋ ಯಾರೋ 3 ಜನ ಹೋಗಿ ತಮಿಳ್ನಾಡಿಗೆ ಹೋಗಿ ಕರ್ಕೊಂಡ್ ಬಂದ್ರಂತೆ, ಅವ್ನಿಗೆ ಹೇಳ್ಸಿದ್ರಂತೆ, ಶುದ್ಧ ಸುಳ್ಳು. ಆ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ನಮ್ಗೆ ಕಡೆಂತರ ಮಾಹಿತಿ ತಿಳ್ಕೊಬೇಕಾಗಿತ್ತು, ಸ್ಟೇಟ್ಮೆಂಟ್ ತಗೋಬೇಕಾಗಿದ್ದು SIT ಅವರು ಹೊರತು ಈ ಪುಡಾರಿ ರಾಜಕಾರಣಿಗಳಲ್ಲ ಇವರು. ಅವರಲ್ಲ, SIT ಅವ್ರು ಕೇಳಿದ್ರೆ.